ಕರ್ಜಿಗಿ ಬೋರಮ್ಮ ಅಂದ್ರ ಮಾಳಿಂಗರಾಯನ ಮಟ್ಟ ಮನಿ ಒಳಗ ಅಪರೂಪದ ಹೆಣ್ಣು ಮಗಳ ನೀ.
ಹೌದ್ ಹೌದ್ ಹೌದು.
ಹೌದಿಲ್ಲ?
ಹೌದು.
ಕರ್ಜಿಗಿ ಬೋರಮ್ಮ ಅಂದ್ರ ಮಾಳಿಂಗರಾಯನ ಸಂತತಿ ಒಳಗ ಅಪರೂಪದ ಹೆಣ್ಣು ಮಗಳು ಯಾರಂದ್ರ ಕರ್ಜಿಗಿ ಬೋರಮ್ಮ ತಾರ.
ಹೌದು.
ತಂಗಿ, ಶಾಣ್ಯರಿದ್ದವ್ರು ಹುಚ್ಚಾಲಕ್ ಹೋಗ್ಬೇಡ್ರಿ.
ಹೋ ಏನ್ರಿಪ್ಪ? ಹೌದು.
ಹೌದಿಲ್ಲ? ನಿಮ್ಮಂತವ್ರು ನೋಡಿ ನಾವು ಕಲಿಬೇಕಾಗ್ಯದ. ಮತ್ತೆ ನೀವೇ ಹಾದಿ ಬಿಟ್ಟಾಗ ಮತ್ತ ನಾಮೇನ್ ಗತಿ ಏನ್ರಿ?
ಹೌದ್ರಿ.
ಅದಕ್ಕ ಯಾಕಪ್ಪ ಅಂತಂದ್ರ ಇನ್ನ ವಿಠ್ಠಲ ಗೌಡ್ರನು ದೂರ ಇಲ್ಲ.
ಹಾ. ಹೌದು. ಹೌದು.
ಈಗೇನು ನಿನ್ನ ಕರ್ಕೊಂಡ ಅಲ್ಲಿಗೇನು ಹೋಗೋದಿಲ್ಲ.
ಹಾ.
ಒಂದು ಫೋನ್ ಹಚ್ಚಿ ಕೇಳೋಣಂತ.
ಹಾ ಹಾ ಹಾ.
ಎಷ್ಟನೇ ಪಾನದೊಳಗ ಹಬ್ಬ ಹೊಂಟಾದ್ರಿ ಗೌಡ್ರ ಅಂತ ಹೇಳಿ ಒಂದು ಫೋನ್ ಹಚ್ಚಿ ಕೇಳಿದಾಗ, ಇಲ್ಲ ತಂಗಿ ಬೋರಮ್ಮ, ಒಂದನೇ ಪಾನದೊಳಗೆ ಹಬ್ಬ ಹೊಂಟದ, ಮೂರನೇ ಪಾನದೊಳಗ ಹಬ್ಬ ಹೊಂಟಿಲ್ಲ ಅಂತ ಗೌಡ್ರು ಹೇಳಿದ್ರಪ್ಪ ಅಂತಂದ್ರ, ಕರ್ಜಿಗೆ ಬೋರಮ್ಮ ಬಹಳ ಶಾಣಕ್ಯದಳ, ಇವತ್ತು ನಾ ಬಹಳ ಸಣ್ಣವದಿನಿ ಅಂತೇಳಿ ತಂಗಿನ ಹೆಗಲ ಮ್ಯಾಗ ಹೊತ್ತುಕೊಂಡು ಮೆರೆಸುವುದು ನನ್ನ ಕಡೆ ಅದ.
ಹೌದ್ ಹೌದ್. ಹೌದ್. ಹೌದು.
ಇಟ್ಟಲ ಗೌಡ್ರಿಗೆ ಫೋನ್ ಹಚ್ಚಿ ಒಂದನೇ ಸಂದನ್ಯಾಗ ಹಬ್ಬ ಹೊಂಟಾದ ಅಂತ ಕೇಳೋದು ಇವತ್ತು ನಿನ್ನ ಕಡೆ ಅದ.
ಹಾ.
ಜೇರ ನಿನಗ ಅದನ್ನು ಭೀಮು ಅಣ್ಣ
ಹೌದು. ಹನುಮಾನ
ಇಚ್ಛಾ ಕಡೆ ನಮ್ಮ ತಂಗಿ
ಏನ್ ಹೇಳಿದ್ರಪ್ಪ ನಿಮ್ ತಂಗಿ?
ಶಿರಡೋಣ ಶೀಲವಂತಿ
ಹೌದ್ ಹೌದ್.
ಬಹಳ ಚಂದ ಮಾತಾಡಿ ಜನಕ್ಕ ಹೌದ್ ಹೌದ್ ಅನ್ನಂಗ ಹೇಳಿ ಹೋಗ್ಯಾರ.
ಹಾಡಿ ಹೋಗ್ಯಾರ.
ಯಾಕಪ್ಪ ಅಂತಂದ್ರ,
ಯಾಕ್ರಿಪ್ಪ?
ತಂಗಿ ಬಗ್ಗೆ ವರ್ಣನ ಮಾಡೋದಾದಿಲ್ಲಿ.
ಹೌದ್ ಹೌದ್ ಹೌದ್.
ಹೆಂಗ ವರ್ಣ ಮಾಡೋದಂದ್ರ,
ಹೆಂಗ ಮಾಡುದ್ರಿಪ್ಪ?
ಕರ್ಜಿಗಿ ಬೋರಮ್ಮ ಅಂದ್ರ ಮಾಳಿಂಗರಾಯನ ಮಟ್ಟ ಮನಿ ಒಳಗ ಅಪರೂಪದ ಹೆಣ್ಣು ಮಗಳ ನೀ.
ಹೌದ್ ಹೌದ್ ಹೌದ್.
ಹೌದಿಲ್ಲ?
ಹೌದು.
ಕರ್ಜಿಗಿ ಬೋರಮ್ಮ ಅಂದ್ರ ಮಾಳಿಂಗರಾಯನ ಸಂತತಿ ಒಳಗ ಅಪರೂಪದ ಹೆಣ್ಣು ಮಗಳು ಯಾರಂದ್ರ ಕರ್ಜಿಗಿ ಬೋರಮ್ಮ ತಾರ.
ಹೌದು.
ತಂಗಿ, ಮಾತು ಹೆಂಗಿರ್ಬೇಕಪ್ಪ ಅಂತಂದ್ರ, ಇವತ್ತ ಒಂದ ಹಾಡೋದಾಗ್ಲಿ, ಒಂದ ಮಾತಾಡೋದಾಗ್ಲಿ, ಜೀವನದೊಳಗ ಬದುಕೋದಾಗ್ಲಿ ಇನ್ನೊಬ್ಬರು ಭಟ್ ಮಾಡಂಗ ಆಗಿರಬಾರ್ದು.
ಹೋ ಹೆಂಗಿರ್ಬೇಕ್ರಿ ಮಾತ? ಹೌದ್. ಹೌದು ಹೌದು.
ಹೌದಿಲ್ಲ?
ಹೌದ್.
ತಂಗಿ ಏನ್ ಹಾಡಿದಳು?
ಏನ್ ಹಾಡಿದ್ರಿಪ್ಪ?
ಒಂದ್ ಪಾನ ಮತ್ತು ಎರಡು ಪಾನದೊಳಗ ಹಬ್ಬ ಹೊಂಟಾವ.
ಹೌದ್.
ಮತ್ತ ಜೇರ್ ಇದಕ್ಕೆ ನೀವು ಅಲ್ಲ ಅಂದ್ರಪ್ಪ ಅಂತಂದ್ರ, ಇದೇ ತಂಬದ ಇಟ್ಟರ ಕಾಕಾರ ಜೋಡಿ ನಾ ಹಾಡಿಕೆ ಮಾಡೀನಿ, ಅವ್ರ ಹಾಡಿದಿ ಕೇಳೇ ನಾ ಹಾಡೀನಿ ಅಂತ ಹೇಳಿ ದೈವಕ್ಕೆ ಎಲ್ಲ ತಂಗಿ ಹೇಳ್ಯಾಳ, ತಾವು ಕೇಳಿರಿ.
ಹೌದ್. ಹೌದ್ ಹೌದು. ಒಂದೇ ಪಾನದೊಳಗೆ ಹಬ್ಬ ಹೊಂಟವತ್ ಹೇಳಿದ್ರು.
ಎಲ್ಲಾರು ತಾವು ಕೇಳಿರಿ.
ಹೌದ್.
ಅದಕ್ಕ ತಂಗಿ ಬಲ್ಲಿ ಒಂದು ವಿನಂತಿ ಅದ.
ಏನಾದ್ರಿಪ್ಪ?
ತಂಗಿ, ತಾಂಬದ ಊರ್ನು ಬಹಳ ದೂರ ಇಲ್ಲ, ಇಲ್ಲೇ ಸನೇನೆ ಅದ.
ಇಲ್ಲಿ ಅದ. ಹೌದು.
ವಿಠ್ಠಲ ಗೌಡ್ರನು ದೂರ ಇಲ್ಲ.
ಹೌದು.
ಈಗೇನು ನಿನ್ನ ಕರ್ಕೊಂಡ ಅಲ್ಲಿಗೇನು ಹೋಗೋದಿಲ್ಲ.
ಹಾ.
ಒಂದು ಫೋನ್ ಹಚ್ಚಿ ಕೇಳೋಣಂತ.
ಹಾ ಹಾ ಹಾ.
ಎಷ್ಟನೇ ಪಾನದೊಳಗ ಹಬ್ಬ ಹೊಂಟಾದ್ರಿ ಗೌಡ್ರ ಅಂತ ಹೇಳಿ ಒಂದು ಫೋನ್ ಹಚ್ಚಿ ಕೇಳಿದಾಗ, ಇಲ್ಲ ತಂಗಿ ಬೋರಮ್ಮ, ಒಂದನೇ ಪಾನದೊಳಗೆ ಹಬ್ಬ ಹೊಂಟದ, ಮೂರನೇ ಪಾನದೊಳಗ ಹಬ್ಬ ಹೊಂಟಿಲ್ಲ ಅಂತ ಗೌಡ್ರು ಹೇಳಿದ್ರಪ್ಪ ಅಂತಂದ್ರ ಕರ್ಜಿಗೆ ಬೋರಮ್ಮ ಬಹಳ ಶಾಣಕ್ಯದಳ, ಇವತ್ತು ನಾ ಬಹಳ ಸಣ್ಣವದಿನಿ ಅಂತೇಳಿ ತಂಗಿನ ಹೆಗಲ ಮ್ಯಾಗ ಹೊತ್ತುಕೊಂಡು ಮೆರೆಸುವುದು ನನ್ನ ಕಡೆ ಅದ.
ಹೌದ್. ಹೌದು.
ಇಟ್ಟನ ಗೌಡ್ರಿಗೆ ಫೋನ್ ಹಚ್ಚಿ ಒಂದನೇ ಸಂದನ್ಯಾಗ ಹಬ್ಬ ಹೊಂಟಾದ ಅಂತ ಕೇಳೋದು ಇವತ್ತು ನಿನ್ನ ಕಡೆ ಅದ.
ಹಾ.
ಚೇರು ನಿನಗ ಅದನ್ನೂ ನೀಗಲ್ಲ ಅಂದ್ರೆ ಹೇಳು, ನಾನೇ ಫೋನ್ ಹಚ್ತೀನಿ ಬೇಕಾದ್ರ ಬಾ ಟೇಜಿಗೆ ಕೇಳೋಣ.
ಹೌದ್. ಹೌದು.
ಹಿಂಗದ ಮಾತ.
ಹೌದ್ ಹೌದ್.
ಹೆಂಗಂದ್ರಿ ಕರೆ ವಿಷಯ ನೀವು ಕಮಿಟಿ ಅವ್ರು ಮಾಡ್ಬೇಕದನ್ನ.
ಹೌದ್. ಮೂರನೇ ಪಾನದಾಗ ಹಬ್ಬನೇ ಹೊಂಟಿತ್ತಂದ್ರ ಒಂದನೇ ಪಾನದಾಗ ಏನದ, ಎರಡನೇ ಪಾನದಾಗ ತಂಗಿ ಕೇಳ್ತಾಳ.
ಅದಕ್ಕೆ ತಂಗತ್ತಾಳ ಮೂರನೇ ಪಾನದಾಗ ನಿಮ್ಮ ಪ್ರಕಾರ ಹಬ್ಬ ಹೊಂಟ್ರ ಒಂದನೇ ಪಾನ ಮತ್ತು ಎರಡನೇ ಪಾನದೊಳಗೆ ಏನಾದ?
ಹೌದ್. ಹೌದ್. ಏನು ಹೊಂಟದ ಅದ್ರೊಳಗೆ ಏನ್ ಹೊಂಟದ?
ಹೌದಿಲ್ಲ?
ಹೌದ್ ಹೌದು.
ಯಾಕಪ್ಪ ಅಂತಂದ್ರ ಭೀರೋಣ್ಣ ಭೀಮೋಣ್ಣ ಅದಕ್ಕೆ ಹೆಂಗಂದ್ರ ನನ್ನಪ್ಪ ಜಗದ್ಗುರು ರೇವಣ ಸಿದ್ಧನ ನೀಲಿ ಹೊತ್ತಿಗೆಪ್ಪ ಅಂತಂದ್ರ ಸಾಕ್ಷಾತ್ ಪರಶಿವನೇ ಬರೆದಿಟ್ಟಿದ್ದ ಅದನ್ನ.
ಹಾ. ಹೆಂಗ್ರಿಪ್ಪ? ಹೌದ್. ಹಾ.
ಹೌದಿಲ್ಲ?
ಹೌದ್ ಹೌದು.
ಸಾಕ್ಷಾತ್ ಪರಶಿವನೇ ಬರೆದಿಟ್ಟಿದ್ದ.
ಹೌದ್.
ಹಿಂದಿನ ಎರಡು ಪಾನದೊಳಗ ಏನಿತ್ತಪ್ಪ ಅಂತಂದ್ರ ನನ್ನಪ್ಪ ಬೀರದೇವರ ಹ್ಯಾಂಗ ಹುಟ್ಟಿ ಬಂದ, ಕಾಡರುದ್ರ ಭೂಮಿ ಕೊದಲಿಗೆ ನಂದನವನದೊಳಗ ಬಂದು ಅಕ್ಕ ಮಾಯವನ ಕೈಯಾಗ ಹೆಂಗ ಸಿಕ್ಕ, ಒಂದ ಅಕ್ಕನೇಳ ಮಾಯವ ತಮ್ಮನ ಕರ್ಕೊಂಡು ಹೋಗಿ ಹೆಂಗ ಜ್ವಾಕಿ ಮಾಡಿದಳು.
ಏನಿತ್ರಪ್ಪ? ಹೌದು. ಹೌದು. ಹೌದ್.
ಜ್ವಾಕಿ ಮಾಡಿ ಎರಳಿ ಗುಂತಿ ರಾಯಣ್ಣನ ಮನೆಗೆ ಕನ್ಯಾ ಕೇಳಕ ಹೋದಾಗ ಹೊಳ್ಳಿ ಬಂದ ತಮ್ಮ ಬೀರದೇವರಿಗೆ ಹೇಳ್ತಾಳ ಅಕ್ಕ, ಬೀರಪ್ಪ ಇವತ್ತು ನಾ ನಿನಗೊಂದು ಕನ್ಯಾ ನೋಡಿ ಬಂದಿನ ಅಂದ ಕಾಲಕ್ಕ ಬೀರದೇವರ ಕೇಳದ, ಎಕ್ಕ ನೋಡ್ಲಿಕ್ಕ ಹೆಂಗದಾಳ ಅಂದ್ರ ತಮ್ಮ ಥೇಟ ನನ್ನಂಗೆ ಚೆಲುವೆದಾಳತ್ತ ಅಕ್ಕ ಹೇಳ್ದಾಗ, ಎಕ್ಕ ನೀ ತಾಯಿ ಸ್ವರೂಪ ಇದೀನಿ, ಆಕಿ ನಿನ್ನಂಗೆ ಅದಾಳ ಅಂದ್ರ ಆಕಿನ ಆಲಕನ ವಲ್ಲತ್ತ ಹೇಳಿ ಬೀರದೇವರ ತಿರಸ್ಕಾರ ಮಾಡ್ಯಾನ.
ಹೌದ್. ಏನತ್ರಿಪ್ಪ? ಹೋ. ಹೌದ್. ಹೌದ್. ಹೌದು. ಹೌದು.
ತಿರಸ್ಕಾರ ಮಾಡಿ ಒಂದು ಷರತ್ ಹಾಕ್ತಾರ ಬೀರದೇವರ, ಎಕ್ಕ ಯಾವ ನನ್ನ ಸ್ವಾದರ ಮಾವ ಕಳವಿ ನಾರಾಯಣ ಗೌಡ ನನಗ ಮೋಸ ಮಾಡಿ ತಂದ ಆರ್ಯಣಕ್ಕೆ ಬಿಟ್ಟ ಎಟ್ಟು ಹೈರಾಣ ಮಾಡ್ಯಾನಂದ್ರ ಅವನ ಮಗಳ ಕನ್ನಿಕಾಮರಿತೀನಿ ಗೆದ್ದು ತಂದು ಲಗ್ನ ಆಗತ್ತೀನಂತೆ ಷರತ್ತು ಹಾಕದಾಗ ಮಾಯಾವತಾಳ, ಬೀರಪ್ಪ ನಿನ್ನ ಮಾವ ಬಹಳ ಹರಕದಾನ, ಬಹಳ ಸುಮಾರದಾನ, ಅವನಲ್ಲಿ ಹೋಗಬೇಡ ಅಂದಾಗ ಯಾವ ನನ್ನಪ್ಪ ಗಾರಡುಗಿತ್ಯ ದೇವರ ಗಾಂಜಿಕೋರ ದೇವರ ಉರಿಮಾರಿ ದೇವರ ಉಗ್ರ ಗಂಡಿನ ಹೇಳ್ದ.
ಏನತ್ರಿಪ್ಪ? ಓ. ಹೌದ್. ಹೌದು. ಹೌದ್. ಬಾಳ ಹೌದ್. ಹೌದು.
ಅಕ್ಕನ ಮಾತು ಕೇಳಲಿಲ್ಲ, ಹೊಂಟ ನಿಂತ.
ಹೌದ್.
ಅವಾಗ ಅಕ್ಕನೇಳ ಮಾಯಾವತಾಳ, ಯಪ್ಪ ಜಗದ ಕರ್ತ ಜಗದ ರಕ್ಷಕ, ನನ್ನ ತಮ್ಮ ಬ್ಯಾಡಲ್ಲಕ್ಕಾಗಿ ದುಷ್ಟನ ಮನೆಗೆ ಹೊಂಟಾನ, ಜೇರ ನನ್ನ ತಮ್ಮ ಮಾವನ ಮಗಳು ಗೆದ್ದು ತಂದನಂದ್ರ ನಿನಗ ಹಬ್ಬ ಹಾಕ್ತೀನಿ ಅಂತೇಳಿ ಮಾಯಮ್ಮ ದೇವಿ ಬೇಡ್ಕೊಂಡಾಳ.
ಏನತ್ರಿಪ್ಪ? ಹೌ. ಹೌದು. ಹೌದ್. ಹೌದ್. ಹೌದು.
ಎಡ್ಡ ಪಾನಿನೊಳಗ ಅದು ಅದ.
ಹೌದು ಹೌದು ಹೌದು.
ಯಾಕಂದ್ರ ಅದು ಬಹಳ ತಂಗಿ ಹೇಳ್ಕೋತ ಹೋದ್ರ ದಂಡಿಲ್ಲ ಅದಕ್ಕ.
ಹೌದು ಹೌದು.
ಹೌದಿಲ್ಲ ಭೀಮಣ್ಣ?
ಹಾ.
ಯಾಕಪ್ಪ ಅಂತಂದ್ರ ಜಗತ್ತದೊಳಗ ನಾವು ಇತ್ತಿತ್ಲಾಗ ಹಾಡ್ಲಕತ್ತೀವಿ ಬಿಡ್ರಿ, ನಮಗಂತ್ರ ಜಗತ್ನಾಗ ಯಾರು ಶಾಣೆ ಅನ್ನಲ್ಲ, ಅದು ಬೂದ್ಯಾಳ ಹುಚ್ಚಿ ಆದತ್ತಾರ.
ಹಾ. ಹೌದು.
ಖರೆ ಶಾಣೆ ಇದ್ದಕ್ಕಿರ ಶಾಣೆ ಅನಸ್ಕೊಳ್ತೀನ, ಹೌದಿಲ್ಲ?
ಅದು ಬೇಕಲ್ಲ. ಹೌದು.
ನಾವ್ ಈ ಕಡೆ ಈ ಕಡೆ ನಮಗೊಂದು ಲೆಕ್ಕಾಚಾರ ಬೇರೆ ಅಲ್ಲ.
ಹಾ.
ಅದಕ್ಕೆ ನಾ ಹೇಳುದದ, ಗಾಣಿಯರಿದ್ದವ್ರು ಹುಚ್ಚಾಲಕ್ ಹೋಗ್ಬೇಡ್ರಿ.
ಹೌದು.
ಹೌದಿಲ್ಲ? ನಿಮ್ಮಂತವ್ರು ನೋಡಿ ನಾವು ಕಲಿಬೇಕಾಗ್ಯದ. ಮತ್ತೆ ನೀವೇ ಹಾದಿ ಬಿಟ್ಟಾಗ ಮತ್ತ ನಾಮೇನ್ ಗತಿ ಏನ್ರಿ?
ಹೌದ್ರಿ.
ಅದಕ್ಕ ಯಾಕಪ್ಪ ಅಂತಂದ್ರ ಇನ್ನ ಟೈಮ್ ಬಾಳ ಅದ ತಂಗಿ.
ಹಾ. ಹೌದು.
ಆ ಇವತ್ತ ಒಂದ ಇತ್ಯರ್ಥ ನನಗಂತೂ ಗೊತ್ತಿಲ್ರಿ. ಆ ಈ ಕಡೆ ತೆನ್ನಳ್ಳಿ ತಾಂಬದವ್ರಿಗೆ ಗೊತ್ತದ ಅದು ಒಂದೇ ಪಾನ್ಯಾಗ ಹಬ್ಬ ಹೊಂಟಿದ್ದು.
ಹೌದ್ ಹೌದ್ ಹೌದ್
ಖರೆ ಇವ್ರದ್ರ ಕೇಳ ಮುಂದಿನ ಊರಾಗಾರ ಹೇಳ್ಬೇಕಲ್ಲ ಅದನ್ನ. ಇವತ್ತು ನಮ್ಮ ತಂಗಿದಿಂದ ನಾ ಒಂದು ಕಲ್ತಿನ ಅನ್ನುವಂಥದ್ದು ನನಗ ಬೇಕಾಗ್ತದ.
ಹೌದ್ ಹೌದು
ಯಾಕಂದ್ರೆ ಎಷ್ಟು ಸಾಲಿ ಕಲ್ಸಿದ್ರು ಇವತ್ತು ಬಾಯಾಗ ಮಣ್ಣೆ ಹಾಕ್ಲಕತ್ತಾಳ ತಂಗಿ.
ಹೌದ್ ಹೌದ್ ತಂಗಿ ಸಾಲಿ ಕಲ್ಸ್ಬಾರ್ದಿತ್, ನೀವು ಸುಮ್ ಸಾದಿಗೆ ಹಚ್ಚದಿತ್ತ ದಿನ.
ಅದು ಬಹಳ ಬಂಗಾರ ಇತ್ತು ಭೀಮಣ್ಣ.
ಹೌದ್ ಹೌದ್.
ಸಾಲಿಗೆ ಹಚ್ಚಿದೆ ಅಂದ್ರ ತಂಗಿ ಏನಂದ್ರು ಮಾತು ಹೇಳಿದಳು ಒಂದು.
ಏನಂದ್ರಿಪ್ಪ? ಏನ್ ಹೇಳಿದ್ರಿ ತಂಗಿ ಮಾತಾ?
ಏನ್ ಹೇಳಿದ್ರು ಭೀಮಣ್ಣ?
ಹೌದು.
ಬೀರ ದೇವರು ಬಾಡಿಗೇರಿ ಗುಡದೊಳಗ ಹಗಲ್ ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾನ.
ಹೌದ್ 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 ಹೌದು.
ಹೌದಿಲ್ಲ? ಹಗಲ್ ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ತಪಸ್ಸು ಮಾಡ್ಯಾನ.
ಹೌದ್.
ಆ ಶಿಷ್ಯನ ಸಂಬಂಧ ತಪಸ್ಸು ಮಾಡ್ಯಾನ ಅಂತ ತಂಗಿ ಮಾತಾಡಿದಾಗ ನಾ ಅಂದಿದ್ದೆ, ಇವ್ರಿಗೆ ಬಪ್ಪಣ ಮಾತು ಕೊಟ್ಟು ಬಂದಿದ್ದವ ಮುಂದೆ ಮೂರು ಪಟ್ಟಾದ ಒಳಕ ಬಂದು ನಿನ್ನ ಕೂಡ್ತೀನಿ ಅಂತ ಹೇಳಿ ಮಾಳಿಂಗರಾಯನ ಮೊದಲನೇ ಅವತಾರ.
ಶಿಷ್ಯ. ಹೌದು. ಹೌದು
ಹಂಗಾದ್ರ ಅವ ಯಾಕೆ ಶಿಷ್ಯನ ಸಂಬಂಧ ತಪಸ್ ಕುಂದ್ರು ಅವನಿಗೆ ಗರ್ಜಿ ಎದ್ದಿದ್ದಿಲ್ಲ.
ಹೌದು.
ತಪಸ್ಸು ಕುಂದ್ರಲಿಕ್ಕೆ ಏನ ಕಾರಣ ಅಂದಾಗ ತಂಗಿ ಹೇಳಕತ್ತಾಳ,
ಏನ್ ಹೇಳಿದ್ರಿ ತಂಗಿ ಆ ಮಾತಿಗೆ?
ಶಿಷ್ಯ ದೇವರಿಗೆ ಬಪ್ಪಣ ಬೀರಪ್ಪಗ ಮಾತು ಕೊಟ್ರ ಬೀರ ದೇವ್ರನ್ನು ಹೊಳ್ಳಿ ಶಿಷ್ಯಗ ಮಾತು ಕೊಟ್ನ.
ಹೌದ್ ಹೌದ್. ನನ್ನ ಸಂಬಂಧ ನೀ ಯಾವ ತೆಗಿಯಪ್ಪ, ನಿನ್ನ ಸಂಬಂಧ ನಾ ತಪ್ಪ ಕುಂದಿರ್ತೀನಿ ಅಂತ ಮಾತು.
ಬರಬರಿ ಮಾತು ಒಪ್ಪುಕೊಳ್ಳುನು ತಂಗಿ.
ಹೌದ್.
ಮತ್ತ ಗುರುವಿನ ಸಂಬಂಧ ಶಿಷ್ಯ ಆವೃತ್ತಿ ಆದ ಮುಂದೆ ಹುಟ್ಟಿ ಬರ್ತೀನಂತ ಮಾತು ಕೊಟ್ಟ, ಇದು ಬರಬರಿ ಅದ.
ಹೌದು.
ಮುಂದೆ ಬಂದು ಬೀರ ದೇವ್ರ ತಪಸ್ಸು ಕೊತ್ತಾನ, ಶಿಷ್ಯಗ ಮಾತು ಕೊಟ್ಟಾನ ನಿನ್ನ ಪ್ರಕಾರ.
ಹಾ. ಹೌದು.
ಮತ್ತ ಹಂಗಂದ್ರ ನಾಡಿ ಮ್ಯಾಗಿನ ದುಷ್ಟ ದೈತರನ್ನ ಯಾರು ಸಂಹಾರ ಮಾಡಿದ್ರು?
ಹೌದ್ ಬೇಕಲ್ಲ.
ಮತ್ತವು ಸ್ವಾಮನಿ ತಯಾರಾಗಿದ್ದಾರೆ ಅದಕ್ಕ.
ಎದಕ್ಕ ಬೇಕಲ್ಲ?
ಹೌದಿಲ್ಲ? ಪಂಚಲಿಂಗಿ ರುಂಬು ಚೂರು ವಾಯಿಗಂಗಳ ಸ್ವಾಮನಿ ತಯಾರಾಗಿದ್ದಾರೆ ಎದಕ್ಕ? ಏನ್ ತಪಸ್ ಕುಂದ್ರಲಿಕ್ಕೆ ತಯಾರು ಮಾಡಿ ಬೀರದೇವ್ರ?
ಹಾ ಹಾ
ಮತ್ ಕ್ವಾಣೇಶ್ವರ ದೈತನ ಯಾರು ಹೊಡೆದ್ರ ಹಂಗಾದ್ರ?
ಹಾ.
ನಿನ್ನ ಮಾತಿನ ಪ್ರಕಾರ ನಿನಗೆ ಕೇಳೋದಿದು.
ಹೌದು ಹೌದು.
ಬೀರಪ್ಪ ತಪಸ್ ಕೂತಾನಂದ್ರ ಕ್ವಾಣೇಶ್ವರ ದೈತನ ಸಂಹಾರ ಮಾಡದವ್ರು ಯಾರು ತಂಗಿ?
ಹೌದು.
ಅದಕ್ಕೆ ಹೇಳೋದದ ತಿಳಿದ ಮಟ್ಟಿಗೆ ಹೆಂಗಪ್ಪ ಅಂತಂದ್ರ
ಹೆಂಗ್ರಿಪ್ಪ ಅದು? ಹೆಂಗ್ರಿ ಗೌಡ್ರ?
ನೋಡು, ಒಂದು ಊರಿಗೆ ಹಾದಿ ಹತ್ತದ ಅವತ್ತ.
ಹೌದು.
ಅದಕ್ಕೆ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಯಾವ ನನ್ನಪ್ಪ ಬೀರದೇವರ ಒಂದು ನಾಡು ಮ್ಯಾಗಿನ ದೈತ್ರನ್ನೆಲ್ಲ ಸಂಹಾರ ಮಾಡಿದ್ದಕ್ಕಾಗಿ ಬಹಳ ಉಗ್ರ ರೂಪ ಅವನ ಮೈಯೊಳಗ ರಗತ ಕುದಿತಿತ್ತು.
ಏನ್ ಹೇಳಿದ್ರಿ? ಹೌದು. ಹೌದು.
ತನ್ನ ಮನಃಶಾಂತಿ ಹೋಗಿ ಗ್ವಾಡಿಗೇರಿ ಗುಡ್ಡದೊಳಗ ತಪಸ್ಸು ಕೂತಾನ ಬೀರದೇವರ ಅನ್ನುವಂತ ಮಾತು ಹಿಂಗ ಹಿರಿಯರ ವಾಡಿಕೆ ಪ್ರಕಾರ.
ಹೌದು ಹೌದು ಹೌದು.
ಹೌದಿಲ್ಲ ಭೀಮಣ್ಣ? ಅದಕ್ಕೆ ಇನ್ನ ಬಹಳ ಬಹಳ ಮಾತಾಗ್ಯಾವ.
ಮುಂದೆ ಮಾತಾಡೋದು ಮತ್ತ.
ಮುಂದಿನ ಸಂಧಿಗೆ
ಹೌದು, ಬರ್ಲಿ ಹಾಡಿಗೆ.
ಮಾರ್ಗ ಹಾಡಿನ ಮಾತಾಡೋದು.
ಹೌದು ಹೌದು. Hello hello
ಹೋದು ಹೋದು.
ಹಲೋ.
ಜಾನಪದರ
ಬ್ಯಾಡ ಬ್ಯಾಡ್ರಿ.
ಬ್ಯಾಡ್ರಿ, ಜಾನಪದ ಹಾಡೋದು ಬೇಡ ಪಾಪ. ಹಾ, ಅದಕ್ಕೆ ಹೆಂಗ?
ಪಾಪ ತಂಗಿ ಮೇಲೆ ಆಡ್ಬಾರ್ದು.